ಶ್ರೀ ಹಜರತ್ ಮೌಲಾಲಿ ಜಾತ್ರಾ ಮಹೋತ್ಸವ ಆಹ್ವಾನ ಪತ್ರಿಕೆ. ಮುಕಾಂ ಬೋರಬಂಡ, ತಾಲೂಕ್ ಗುರುಮಿಟ್ಕಲ್, ಜಿಲ್ಲಾ ಯಾದಗಿರಿ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಇದೇ ದಿನಾಂಕ, ಇದೇ ಶಾಲಿವಾನ್ ಶಕೆ ಹತ್ತೊಂಬತ್ತು ನೂರದ ನಲವತ್ತೇಳು ವಿಶ್ವವಸುನಾಮ ಸಂವತ್ಸರ ಆಷಾಢ ಭಾದ್ರಪದ ಒಂದು ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರರಂದು ಕೆಳಗೆ ತಿಳಿಸುವ ಕಾರ್ಯಕ್ರಮಗಳನ್ನು ಬಹು ವಿಜೃಂಭಣೆಯಿಂದ ಜರುಗಿಸಲಾಗುವುದು. ಕಾರಣ ತಾವುಗಳೆಲ್ಲರೂ ಬಂಧು ಮಿತ್ರರೊಂದಿಗೆ ಆಗಮಿಸಿ ಶ್ರೀ ಹಜರತ್ ಮೌಲಾಲಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ಕಾರ್ಯಕ್ರಮದ ವಿವರಗಳು ಈ ರೀತಿ ಇರುತ್ತವೆ. ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ರಾತ್ರಿ ಒಂಬತ್ತು ಐದು ನಿಮಿಷಕ್ಕೆ ಊರಲ್ಲಿ ಗಂಧ ಹೊರಡುವುದು. ಊರಿನಲ್ಲಿ ಬಹು ವಿಜೃಂಭಣೆಯಿಂದ ಮೆರವಣಿಗೆ ಮಾಡಲಾಗುವುದು. ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತು ಗಂಟೆಗೆ ಕೈಕುಸ್ತಿ ಕಾರ್ಯಕ್ರಮ ನಡೆಸಿಕೊಡಲಾಗುವುದು. ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲದವರೆಗೆ ಕೈಕುಸ್ತಿ ಕಾರ್ಯಕ್ರಮ ಬಹು ವಿಜೃಂಭಣೆಯಿಂದ ಜರುಗಿಸಲಾಗುವುದು. ಪ್ರಥಮ ಬಾರಿಗೆ ಕೈಕುಸ್ತಿಯಲ್ಲಿ ಎರಡು ಜನರನ್ನು ಸೋಲಿಸಿದವರಿಗೆ ಐದು ತೆಂಗಿನಕಾಯಿ, ನೂರ ಒಂದು ರೂಪಾಯಿ ಬಹುಮಾನ ಕೊಟ್ಟು ಶಾಲು ಹೊದಿಸಿ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ಮತ್ತು ಎರಡನೇ ಬಾರಿಗೆ ಪ್ರಥಮ ಬಾರಿಗೆ ಮೂರು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಕಡಗ, ಶಾಲು ಹಾಕಿ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ತದನಂತರ ಎರಡನೇ ಬಾರಿಗೆ ಮೂರು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಉಂಗುರ, ತೆಂಗಿನಕಾಯಿ ಹಾಗೂ ಶಾಲು ಹಾಕಿ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ತದನಂತರ ನಾಲ್ಕು ಜನರನ್ನು ಸಂಪೂರ್ಣವಾಗಿ ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಕಡಗ ಬಹುಮಾನ ಕೊಟ್ಟು ಶಾಲು ಹೊದಿಸಿ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ವಿಶೇಷ ಸೂಚನೆ: ಪರಸ್ಥಳದಿಂದ ಬಂದ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಮಾಡಲಾಗಿರುತ್ತದೆ. ಸಮಸ್ತ ಹಜರತ್ ಮೌಲಾಲಿ ಸದ್ಭಕ್ತ ಮಂಡಳಿ ಬೋರಬಂಡ ವತಿಯಿಂದ, ಬೋರಬಂಡ, ತಾಲೂಕು ಗುರುಮಿಟ್ಕಲ್, ಜಿಲ್ಲಾ ಯಾದಗಿರಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ double nine four five six seven triple eight six, ನಂತರ double nine double zero double eight four five six five. ಈ ನಂಬರ್ಗೆ ಕರೆ ಮಾಡಿ ಮಾಹಿತಿ ತಿಳಿದುಕೊಳ್ಳತಕ್ಕದ್ದು. ಈ ಒಂದು ಜಾತ್ರಾ ಕಾರ್ಯಕ್ರಮವನ್ನು ಶ್ರೀ ಶಂಕರ ಸ್ವಾಮಿ ಅವರು ನಮ್ಮ ಚಾನಲಿಗೆ ಅಡ್ವರ್ಟೈಸ್ಮೆಂಟ್ ಆಗಿ ನೀಡಿರುತ್ತಾರೆ. ಸಮಸ್ತ ತೆಲಂಗಾಣ ಹಾಗೂ ಕರ್ನಾಟಕದ ಕೈಕುಸ್ತಿ ವೀರಾದಿ ವೀರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕೈಕುಸ್ತಿ ಕಾರ್ಯಕ್ರಮ ಹಾಗೂ ಶ್ರೀ ಹಜರತ್ ಮೌಲಾಲಿ ಜಾತ್ರಾ ಮಹೋತ್ಸವವನ್ನು ಬಹು ವಿಜೃಂಭಣೆಯಿಂದ ನಡೆಸಿಕೊಡಬೇಕಾಗಿ ಸಮಸ್ತ ಭಕ್ತಾದಿಗಳಲ್ಲಿ ಹಾಗೂ ಕೈಕುಸ್ತಿ ವೀರಾದಿ ವೀರರಲ್ಲಿ ಸಮಸ್ತ ಬೋರಬಂಡದ ವತಿಯಿಂದ ವಿನಂತಿ. ಧನ್ಯವಾದಗಳು. ನಮಸ್ಕಾರ.